ಹಬ್ಬಕ್ಕೆ ಹೊಸ ಸ್ಟಾಕ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಸ್ಟಮರ್ಸ್ ಕೇಳ್ತಾನೆ ಇರ್ತಾರೆ. ಸೊ ಇದು ಡೈಲಿ ಸ್ಟಾಕ್ಸ್ ಬರ್ತಾ ಇರುತ್ತೆ. Pure zari handloom Kanjeevaram silk sarees. So around eighteen nineteen thousand range ಆಗುತ್ತೆ. ಇದೆಲ್ಲ ಪ್ಯೂರ್ ಝರಿ ಆಗಿರುತ್ತೆ, ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ಸ್. ಇವತ್ತು ಬಂದಿರೋ ಸ್ಟಾಕು ಈ ತರ ಸ್ಟಾಕ್ಸ್ ಡೈಲಿ ಬರ್ತಿರತ್ತೆ. ಸೊ ನೀವು ಡೈಲಿ ಬಂದಾಗ ಯಾವಾಗ ಬಂದರೂ ಹೊಸ ಸ್ಟಾಕ್ಸ್ ಇರುತ್ತೆ. ಇದೇ ಇದ್ರಲ್ಲಿ ಯಾವ್ದಾರ ಪರ್ಟಿಕ್ಯುಲರ್ ಬೇಕಿತ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ನಾನು ಯಾವ್ದು ಓಪನ್ ಮಾಡಿ ತೋರಿಸ್ತಿಲ್ಲ, ಜಸ್ಟ್ ಹಾಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಅದರ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿದ್ರೆ ಓಪನ್ ಪಿಕ್ ಕಳ್ಸಿಕೊಡ್ತಾರೆ. ಸೊ ಇದು light sky blue purple, lavender red, yellow sky blue. ಇದು ಸೂಪರ್ ಆಗಿದೆ, ಒಂಥರ ಬೇಜ್ ಪರ್ಪಲ್ ಡಿಫ್ರೆಂಟ್ ಆಗಿದೆ. ಇದು ಲ್ಯಾವೆಂಡರ್ಗೆ ರೆಡ್ಡಿಶ್ ಮರೂನ್, ಲ್ಯಾವೆಂಡರ್ಗೆ ಅಕ್ವಾ ಬ್ಲೂ. ಲ್ಯಾವೆಂಡರ್ ಸಖತ್ ಟ್ರೆಂಡಲ್ಲಿ ಇದೆ ಈಗ. Orange and pink, parrot green, navy blue. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಟ್ರೆಡಿಷನಲ್ ಆಗಿ. Lavender light pink, purple green, light green, ಇದು ಒಂಥರ ರಾಮ ಗ್ರೀನ್ ತರ, light blue magenta, green and red, red and purple, wine and grey colour. ಇದಂತೂ ಸಕ್ಕತ್ತಾಗಿದೆ combination. Pink and green, peacock blue and orange. ತುಂಬಾ ಚೆನ್ನಾಗಿದೆ ಅಲ್ಲ ಪ್ರತಿಯೊಂದು ಕಲರ್ ಕಾಂಬಿನೇಷನ್ ನಂಗಂತೂ ಸಖತ್ ಇಷ್ಟ ಆಯ್ತು. ಒಂದು ಏಯ್ಟೀನ್ ನೈನ್ಟೀನ್ ತೌಸಂಡ್ ರೇಂಜ್ ಆಗೋ ಸ್ಯಾರೀಸು ಜಸ್ಟ್ ಇವಾಗ ಬಂದಿದೆ ಸ್ಟಾಕ್ಗೆ. ನಿಮ್ಗೆ ಏನಾರ ಇಷ್ಟ ಆಯ್ತು ತಗೋಬೇಕು ಅನ್ಸಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡಿ. ಈ ತರದಿನ ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇಲ್ಲಿ ನೋಡಿ ಪರ್ಚೇಸ್ ಮಾಡ್ಬೋದು. Thank you.